ಹಾಯ್ ಮಾತೆಗ್ ನಮಸ್ಕಾರ. ಕೋಡೆ ಇಡಿಮುಟ್ಟ ವ್ಲಾಗ್ಸ್ ಎಂಡ್ ಮಲ್ದ ಇನಿ ಅವೇ ವ್ಲಾಗ್ನ ಕಂಟಿನ್ಯೂ ಮಲ್ತೊಂದುಲ್ಲೆ. ಪಿರೊಂಜಕ್ಕನ ಚಪ್ಪಲ್ ಇಜ್ಜಿ, ಅಂಚಾದ್ ಚಪ್ಪಲ್ ಗೆತೊಂದು ಸುಬ್ರಹ್ಮಣ್ಯರ್ದ್ ಧರ್ಮಸ್ಥಳ ಪೋಪಿನ ಪ್ಲ್ಯಾನ್ ಮಲ್ದ. ಅಂಚಾದ್ ಚಾ ಪರೊಂದುಲ್ಲ. ಸುಬ್ರಹ್ಮಣ್ಯರ್ದ್ ರೂಮ್ ಖಾಲಿ ಮಲ್ತೊಂದುಲ್ಲ, ಚೆಕ್ಔಟ್ ಮಲ್ತೊಂದುಲ್ಲ. ಫೈನಲ್ ಆದ್ ಚಾ ಪರ್ದು ಸೀದಾ ಧರ್ಮಸ್ಥಳಕ್ಕೆ ಪೋಂದುಲ್ಲ. ಇತ್ತಿಜ ರೂಮ್ ತಿಕ್ಕುನ ಅಂದ್ ತೂಕ ಏನಾಪುಂಡು ಪಂದ್ ಯಾನ್ ಶೇರ್ ಮಲ್ಪುವೆ. ಎಂಕ್ಲಿತ್ತೆ ಧರ್ಮಸ್ಥಳಗ್ ಕುಲ್ದ ಬಸ್ ಇಟ್ಟು ಎಂಗ್ಲೆ ನಾಲಿ ಮುಟ್ಟ ಬತ್ತನ. ಫ್ರೀ ಬಸ್ ಎಕ್ಸ್ಪೀರಿಯನ್ಸ್ ನಿಜವಾದ. ಫುಲ್ ರಶ್ ರಶ್ ಪಂಡಂಚತ್ ಜಪ್ಪೆರೆ ಬುಡ್ಪುಜೆರ್ ಜನಕುಲು. ಗೌರ್ಮೆಂಟ್ ಬಸ್ ಇಟ್ಟು ಜಪ್ಪೆರೆ ಬುಡ್ಪುಜೆರ್ ಜನಕುಲು. ಬಸ್ ಸೀಟುಗೋಸ್ಕರ ಒಂದು ಕಂಡಿ ಕಂಡಿಡೆ ಬ್ಯಾಗ್ ಪೂರ ಪತ್ತೊಂದು ಜನಕುಲು ಜಪ್ಪೆರೆ ಬುಡೊಂದಿಜ್ಜೆರ್. ತಿರ್ತದಕುಲೆ ಮಿತ್ತ್ ಬಡ್ತೊಂದುಲ್ಲೆರ್. ಆತ್ ಫುಲ್ಲು ರಶ್. ಬೊಕ್ಕ ಇಂಚಿ ಸುಬ್ರಹ್ಮಣ್ಯ ಬಸ್ಸೆಲ್ಲ ಬರೊಂದುಂಡು. ಫುಲ್ಲು ಚಂಡಿಲ ಆತುಂಡು. ಫ್ರೀ ಬಸ್ ಎಕ್ಸ್ಪೀರಿಯನ್ಸ್ ಯಾವಪ್ಪ ಸಾಕಾಡ್ತು ಬೋಡು. ಮುಲ್ಪ ಸುಬ್ರಹ್ಮಣ್ಯಡ್ ಗೌರ್ಮೆಂಟ್ ಬಸ್ಸೇ ಜಾಸ್ತಿ. ಅಂಚಾದ್ ಲೋಕಲ್ ಬಸ್ ಎಂಗ್ಲೆಗ್ ತಿಕ್ಕೀಜಿ. ಜನ ಲೋಕಲ್ ಬಸ್ ಬೈದುವ. ಈ ಬೊರ್ಚಪ್ಪ ಈ ಬಸ್ ಸವಾಸ. ತಿಂಗಳು ಕಾಲ್ ಕಮ್ಮಿ 4 ಗಂಟೆ, 5 ಗಂಟೆ ಪಿದಡ್ರೆಗೆ 1 ಗಂಟೆ ಕುಲ್ಲೋಡು ಬಸ್ಸಿಟ್ಟೆ. ಮಸ್ತ್ ಸುಸ್ತಾತಂಡ ಬತ್ತದಾತಂಡ 4 ಕೆಜಿ ರೀಚ್ ಆಯ. ಅಂಚ ಪೋಂದುಲ್ಲ ಮಾತ. ಅಣ್ಣ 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 ಅಂದುಲೆ. ಧರ್ಮಸ್ಥಳ ರೀಚ್ ಅನಾಗ ಗಂಟೆ ಆಜಾರೆ. ಎಂಕ್ಲೆಗ್ ರೂಮ್ ನಾಡ್ದು ನಾಡ್ದು ಸಾಕಾಂಡ್. ಊರು ರೂಮ್ಲ ಖಾಲಿಜ್ಜಿ. ಅಂಚಾದ್ ಫೈನಲ್ ಆದ್ ದೇವೆರೆಗ್ ಪರಕೆ ಪಾಡ್ದು ನಮ 8 ಗಂಟೆದ ಬಸ್ಸಿಟ್ಟು ನಮ್ಮ ಬೀಚ್ ರೋಡ್ ಪೋವೊಂದುಲ್ಲ. ಬೀಚ್ ರೋಡ್ದ ಬಸ್ ಕುಲ್ದ. ಧರ್ಮಸ್ಥಳಡ್ ಒಂಜಿ ಗಲಿಗೆ ಉಂತರ ಇಜ್ಜಿ, ಅಲೆದಾಡಿನಿ. ರೂಮ್ಲ ಇಜ್ಜಿ. ಏತ್ ರೂಮ್ ಫುಲ್ಲು ಬುಕ್ಕಿಂಗ್ ಆತಂಡ. ಅಂಚಾದ್ ಏರ್ಲ ಬುಡ್ಜಿ ರೂಮ್ ಎಂಕ್ಲೆಗ್ ಒಂಜಿ. ಅಂಚಾದ್ ಬ್ಯಾಕ್ ಟು ಹೋಮ್. ಓಡೆ ಪೋಪಿನ ಗೊತ್ತುಜ್ಜಿ. ಬಸ್ ಕುಲ್ದ ಫೈನಲಿ. ಆತು ಮತ್ತ ಸರ್ಕಸ್ ಮಲ್ತ್ ಬತ್ತದ್ಲ ಎಂಕ್ಲೆ ಧರ್ಮಸ್ಥಳಟ್ ದೇವೆರ್ ತೂಪಿನ ಭಾಗ್ಯ ಇಜ್ಜಿ. ಅಂಚಾದ್ ಬಸ್ಡ್ ಕುಲ್ದ ಸಜಿಪ ಪೋಪಿನ ಪ್ಲ್ಯಾನ್ ಪಾಡ್ದ. ಅಂಚಾದ್ ಬೀಚ್ ರೋಡ್ ಗಂಟೆ ಆತಂಡ್ 10. ಒಣಸು ಕುಲ್ದ. ಓಲ್ಲ ರೆಸ್ಟೋರೆಂಟ್ ಓಪನ್ ಇಜ್ಜಿ. ಒಂಜಿ ರೆಸ್ಟೋರೆಂಟ್ ಪುಣ್ಯಗ್ ಓಪನ್ ಇತ್ತಂಡ್. ಅಂಚಾದ್ ವೆಜ್ ಒಣಸ್ ಬೋಡಿತ್ತಿನಕ್ಲೆಗ್ ವೆಜ್ ಒಣಸ್. ಯಾನ್ ಮುಲ್ಪ ನೂಡಲ್ಸ್, ವೆಜ್ ನೂಡಲ್ಸ್ ಆರ್ಡರ್ ಮಲ್ತೆ. ಬೊಕ್ಕ ಅಮ್ಮಿ ಚುಮ್ಮಿನಕುಲು ಪೂರ ವೆಜ್ ಬಿರಿಯಾನಿ ಆರ್ಡರ್ ಮಲ್ತೆರ್. ಅಂಚಾದ್ ಬ್ಯಾಕ್ ಟು ಹೋಮ್ ಇಲ್ಲಗ್ ಬತ್ತ.
ಇಲ್ಲಗ್ ರೀಚ್ ಆನಗ ಗಂಟೆ ಪತ್ತಾರೆ. ಅಂಚದ ಫೈನಲ್ ಅದು ಮಾತೆರ್ಲ ಸುಸ್ತಾತಡ್. ಮಾತೆರ್ಲ ಫ್ರೆಶ್ ಅಪ್ ಆದ್ ಇನಿತ ವ್ಲಾಗ್ನ ಯಾನ್ ಎಲ್ಲಿಗೆ ಕಂಟಿನ್ಯೂ ಮಲ್ತೊಂದುಲ್ಲೆ. ಕಾಂಡೆ ಆತನ ಬ್ಯೂಟಿಫುಲ್ the weather ದೊಟ್ಟಿಗೆ ಈ ವ್ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಆಂಟಿ ಕಾಂಡೆ ಲಕ್ಕದ ಮುಂಚಿದ ತೊಡ್ದೊತ್ತೊಂದುಲ್ಲೆರ್. ಕೆಲವೆರ್ ಲಕ್ಕದೇರು, ಕೆಲವೆರ್ ನಲ್ಲ ಜೆತೊಂದೇರು. ನಲ್ಲ ಸುಸ್ತು ಪೋತಿಜಿ.
Good morning.
ಈ ಸುಸ್ತುದ ನಡುಟ್ಲ ಪಾಪ ಅಕ್ಕ ಕೋಡೆ ಅರಿ ಪಾಡ್ದು ಇನಿ ಕಾಂಡೆ ಸೇಮೆದಡ್ಡೆ ಮಲ್ತೇರ್. ಸೇಮೆದಡ್ಡೆಗ್ ಕಾಂಬಿನೇಷನ್ ಆದ್ ಸಾಂಬಾರ್ ಮಲ್ತಿತ್ತೆರ್. ಅಂಚದ್ ಬೇವ್ರೆ ಇಜ್ಜಾಂಡ್, ಅಕ್ಲನೆ ಇಲ್ಲದ ಬೇವ್ರೆ ಕೊಯ್ಯೊಂದುಲ್ಲೆ ಯಾನ್ ಒಗ್ಗರಣೆಗೋಸ್ಕರ. ಮಾತೆರ್ನಲ ಬ್ರಷ್ ಆದ್ ಮುಲ್ಪ ಚಾ ಪರೊಂದುಲ್ಲ. ಚಾ ಪರ್ದೈ ಬೊಕ್ಕ ಎಂಕುಲು ಪನೊಲಿ ಬೈಲುಗ್ ಪೋಪಿನ ಪ್ಲಾನ್ ಮಲ್ತಿತ್ತ. ಸಜಿಪರ್ದ್ ಪನೊಲಿ ಬೈಲುಗ್ ಒಂತೆ ದೂರ, ಅಂಚಾದ್ ಆತ್ ದೂರ ಬತ್ತುದು ಪನೊಲಿ ಬೈಲು ಪೋಯಿ ಪೋಯಿಜಿಂಡ ಎಂಚ ಪಂದ್ ಎಂಕುಲು ನಲೈನ್ ಜನ ಪನೊಲಿ ಬೈಲುಗ್ ಪಿದಡ್ದ. ಪನೊಲಿ ಬೈಲು ಪಿದಡ್ದ, ಸಜಿಪಗ್ ಬೈದ. ಪನೊಲಿ ಬೈಲು ಮುಟ್ಟ ಮುಲ್ಪ. ಅಂಚಾದ್ ಅಕ್ಕ ಪೋಯ್ ಪೋಲೆ ಪಂಡೇರ್. ಅಂಚಾದ್ ಎಂಕುಲು ಒಂಜಿ ನಾಲೈನ್ ಜನ ಪೋಂದುಲ್ಲ. ಎತ್ತು ಜಡೆ ಪೋರೆ ಐಕ್ ಪಿದಡ್ದ. ಯಾನ್ ಈ ಡ್ರೆಸ್ ಪಾಡ್ದೆ, ಉಲೈ ಪಿದಡೊಂದುಲ್ಲೆರ್. ಆಂಟಿ ಪಿದಡ್ದೇರು.
ಅರಿಪಾಡೇನಾ?
ಪಿದಡಿ ಬೊಕ್ಕ ಫೋಟೋ ದೆಪ್ಪುನ ಒಂಜಿ ನಮ್ಮ ಜನ್ಮಸಿದ್ಧ ಹಕ್ಕು. ಅಂಚಾದ್ ಮುಲ್ಪ ಫೋಟೋಗು ಪೋಸ್ ಕೊರೊಂದುಲ್ಲ. ಬಾಯ್ ಮೊಕುಲಿನಿ ಫೋಟೋ ದೆಪ್ಪುನೆಟ್ ಪುಯ್ ಅಣ್ಣ ಬಾಯ್ ಬಾಯ್.
ಪಣೋಲಿ ಬೈಲು ದೇವಸ್ಥಾನ ಬತ್ತು ಮಸ್ತ್ ಖುಷಿ ಆಂಡ್. ದಾಯೆ ಪಂಡ ಮುಲ್ಪ ಇನಿ ಅಗೆಲ್ ಸೇವೆ, ಅಂಚಾದ್ ತಾರೆ ಪೇರೆ ಎತ್ತಟ್ ಎಂಕುಲು ಮಾತ ಸೇರ್ದ್ ಒಂಜಿ ಮಿನಿಮಮ್ ಐನೈನ್ ಗಡಿ ಪೆರೆ, ಯಾನ್ ಒರ್ಮ ಗಡಿ ಪೆರೆ. ಅಂಚಾದ್ ಮಸ್ತ್ ಖುಷಿ ಆಂಡ್ ಅಮ್ಮನ ಒಂಜಿ ಸೇವೆ ಮಲ್ಪೆರೆ. ಅಂಚ ಐತೆ ಇಲ್ಲ ಪೋಂದುಲ್ಲ ಕುಮುರೊಂದುಲ್ಲಲ್ ಅಮ್ಮಿ ಸಮಪಾಲು ಸಮಬಾಳು. ಯಾವ ಇಂಕ್ ಬೊರ್ಚಿ ಎಡ್ಡೆ ಆಪುಜಿ. ಪನೊಲಿ ಬೈಲೆಡ್ ಎಂಕ್ ಸಬ್ಸ್ಕ್ರೈಬರ್ ತಿಕ್ದಿತ್ತೆರ್, ಅಂಚಾದ್ ಮಸ್ತ್ ಖುಷಿ ಆಂಡ್. ಒಂಜಿ ಸಬ್ಸ್ಕ್ರೈಬರ್ ಎಂಡ ಪಾತೆರಿಯೆರ್. Thank you so much. ಇಂಚೆನೆ ವ್ಲಾಗ್ಸ್ ತೂದು ಸಪೋರ್ಟ್ ಮಲ್ಪುಲೆ. ಮುಲ್ಪ ಕುಕ್ಕು ತಿನ್ನೊಂದುಲ್ಲ. ಕುಕ್ಕು ತಿಂದು ಕೋಡೆ ಸುಬ್ರಹ್ಮಣ್ಯ ದೇವಸ್ಥಾನಡ್ ಆಶ್ಲೇಷ ಪೂಜೆ ಮಲ್ತಿತ್ತೆರ್. ಎಂಕುಲು ಪನೊಲಿ ಬೈಲ್ ಪೋದು ಬನ್ನಗ ಪಾಯಸ ರೆಡಿ ಆದಿತ್ತುಂಡು. ಅಂಚಾದ್ ಇತ್ತೆ ಪಾಯಸ ತಿನ್ಕ. ಕ್ಲೀನಿಂಗ್ ಆವೊಂದುಂಡು.
ಮೋನೆ ಬರಡು.
<laughs>
ಏರು ತಿಕ್ಕಿನ ಬೇಲೆಗೆ ಯಾನೊಂಜಿ ತಿಕ್ಕು.
ಓ. <laughs> ಅಕ್ಕನ ಮುಲ್ಪ ಮಧ್ಯಾಹ್ನಗ ನಾನ್ ವೆಜ್ ಅಡಿಗೆ ರೆಡಿ ಆವೊಂದುಂಡು. ಮುಲ್ಪ ಬಾವೆ ಬೂತಾಯಿ ಮೀನ್ ಕಂದೇರು ಫ್ರೈ ಕಂದು, ಅಂಚ ಅಕ್ಕ ಮಲ್ತೊಂದುಲ್ಲೆರ್. ದೆಪ್ಪು ಬಾಕಿಲ್ ಅಮ್ಮಿ ಚಾಗೆ ದೊಡ್ಡಮ್ಮ ಚಾ ಕಂತೇರು. ಎಡಿಟಿಂಗ್ ಮಲ್ತೊಂತೆ, ಅಂಚಾದೈತೆ ದೊಡ್ಡಮ್ಮ. ಅಮಿಷಾ ಬುಡ್ಚ ಚಾ ಚಾ. Thank you ದೊಡ್ಡಮ್ಮ.
Thank you.
<laughs>
Welcome.
ಅವ್ವಂಡ ನಿನ್ನ.
ಗೆಪ್ಪು ಬಾಕಿಲ್ ಇಪ್ಪದೆ ಲೋಟೆ ದೆಕ್ಕೆರ್ ಜನ ಬರ್ತೀರ ದೆಪ್ಪ ಬಾಕಿಲ್. ಭಯಂಕರ ಎಡ್ಡೆ ಸರ್ವಿಸ್ ಮಾರ್ರೆ ಮುಲ್ಪ. ಮೂಲೆ ಗುಲ್ಗಾನ ಅಂದ ಅಮ್ಮಿ ಲೋಟೆ ದೆಕ್ಕೆರ್ಲ ಜನ. ಮೀನಿಗೆ ಮ್ಯಾರಿನೇಷನ್ ಮಲ್ತಾಂಡ್, ಚಿಕನ್ ಸುಕ್ಕಲ ರೆಡಿ ಆತಂಡು. ನನ್ನ ಒಂತೆ ಪೊರ್ತಾಯ್ಕ ಮೀನ್ ಫ್ರೈಲ ಮಲ್ತದ ರೆಡಿ ಆಪುಂಡು. ಮುಲ್ಪ ಎನ್ನ ಕೋಡೆದ ಸುಬ್ರಹ್ಮಣ್ಯದ ವ್ಲಾಗ್ಸ್ನ ಯಾನ್ ಎಡಿಟಿಂಗ್ ಮಲ್ತಿನಾತ್ರ ಫಸ್ಟ್ ವ್ಯೂಸ್ ಎಂಕಲ ಫ್ಯಾಮಿಲಿದಾನೆ. ಅಂಚಾದ್ ಮಾತೆಲ್ಲ ಒಟ್ಟಿಗೆ ಕುಲೊಂದು ತೂವೊಂದುಲ್ಲ. ಪೂರ ತೂದಾಯಿ ಬೊಕ್ಕ ಫೈನಲಿ ಒಣಸ್ದ ಟೈಮ್. ಮುಲ್ಪ ಆಂಟಿ ಅಕ್ಕನಕುಲು ಒಣಸ್ ಬಳಸೊಂದುಲ್ಲೆರ್. ಒಣಸ್ ಮಲ್ತದ ಮುಲ್ಪರ್ದ್ ಬೇಗ ಪೋಪಿನಿ. ದಾಯೆ ಪಂಡ ಯಾನ್ ಇಲ್ಲಗ್ ಪೋಂದೆ ರಡ್ಡ್ ದಿನ ಆಂಡ್. ಅಂಚಾದ್ ಬಾಲೆದ ಎನ್ನೊಂದುಂಡು. ಅಂಚಾದ್ ಮುಲ್ಪರ್ದ್ ಒಣಸಾದ್ ಒಂತೆ ರೆಸ್ಟ್ ಮಲ್ತದ ಬೊಕ್ಕ ಪೋಪಿನಿ.
ಟಾಟಾ ಇಂಚ ಮನ್ಪು, ಟಾಟಾ ಟಾಟಾ ಅಂಚ.
ಟಾಟಾ.
ಟಾಟಾ ಟಾಟಾ.
ಬಾಯ್ ಅಕ್ಕ, ಬರ್ಪ. ಅಮ್ಮಿ ಬಾಯ್, ಚುಮಿ ಬಾಯ್, ಅಮ್ಮಿ ಬಾಯ್. ಆಂಟಿ, ಆಂಟಿನ ಮಗಲು ಬೊಕ್ಕ ಯಾನ್ ಎಂಕುಲು ಮೂಜನ ಪೋಂದುಲ್ಲ. ಅಕ್ಕನಕುಲು ಅಣ್ಣನಕುಲು ಪೂರ ಬೊಕ್ಕ ಪೋಪಿನಿಗೆ. ಅಂಚಾದ್ ಎಂಕುಲು ಫಸ್ಟ್ ಪೋಂದುಲ್ಲ.
ಬಾಯ್.
ಖಂಡಿತ ಬೇಜಾರಾವೊಂದುಂಡು. ಫ್ಯಾಮಿಲಿದ ಟೈಮ್ಸ್ ಏಪಲ ಅವು ಬೆಸ್ಟ್ ಟೈಮ್. ಮಸ್ತ್ ಎಂಜಾಯ್ ಮಲ್ತ. Finally bye bye the time.